Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಕಡಲೆಬೇಳೆನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ತುಂಬ ಸಾಫ್ಟಾಗಿ ಒಬ್ಬಟ್ಟನ್ನ ಮಾಡೋದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಎರಡು ಬೌಲಷ್ಟು ಈ ಕಪ್ಪಲ್ಲಿ ಎರಡು ಬೌಲು ಮೆಜರ್ಮೆಂಟಲ್ಲಿ ನಾನು ಕಡಲೆಬೇಳೆನ ತಗೋತಾ ಇದ್ದೀನಿ. ಈ ಕಡಲೆಬೇಳೆನ ತಗೊಂಡು ಎರಡರಿಂದ ಮೂರು ಬಾರಿ ಇದನ್ನು ಚೆನ್ನಾಗಿ ನೀವು ನೀರು ಹಾಕ್ಕೊಂಡು ತೊಳೆದು ಬಿಟ್ಟು ಅದರಲ್ಲಿರೋ ನೀರನ್ನೆಲ್ಲ ಸೋದಿಸ್ಬಿಟ್ಟು ನಂತರ ಅದಕ್ಕೆ ಸ್ವಲ್ಪ ಫ್ರೆಶ್ ಆಗಿರೋ ನೀರನ್ನು ಹಾಕ್ಕೊಂಡು ಅಲ್ಲಿಗೆ ಒಂದು ಸ್ಪೂನಷ್ಟು ಅರಿಶಿನದ ಪೌಡರ್ನ ಸೇರಿಸ್ಬೇಕಾಗುತ್ತೆ. ಈ ಅರಿಶಿನದ ಪೌಡರ್ನ ಸೇರಿಸೋದ್ರಿಂದ ಹೂರಣ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಎರಡು ವಿಷಲ್ ತಗೊಳ್ಳಿ. ಇಲ್ಲ ನೀವು ಓಪನ್ ಪ್ಯಾನ್ನಲ್ಲಿ ಬೇಯಿಸ್ತೀನಿ ಅಂದರೆ ನೀವು ಹಾಗೇ ನೋಡ್ಕೋತಾ ನೋಡ್ಕೋತಾ ಬೇಕಿದ್ರೆ ಓಪನ್ ಪ್ಯಾನ್ನಲ್ಲೂ ಕೂಡ ಬೇಯಿಸ್ಕೋಬೋದು. ಬಟ್ ಇದು ಬೇಗನೆ ಆಗುತ್ತೆ ಈಸಿಯಾಗಿ. ನಂತರ ನಾನಿಲ್ಲಿ ಒಂದು ಬೌಲಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಏಲಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಒಣ ಶುಂಠಿ ಪುಡಿನ ಹಾಕೋತಾ ಇದ್ದೀನಿ. ನಂತರ ನೋಡಿ, ನಾನಿಲ್ಲಿ ಫ್ರೆಂಡ್ಸ್ ಕಾಯಿ ತುರಿನ ಸ್ವಲ್ಪ ಮಿಕ್ಸರ್ ಜಾರ್ನಲ್ಲಿ ಹಾಗೇನೆ ಸ್ವಲ್ಪ ಲೈಟಾಗಿ ರುಬ್ಕೋತೀನಿ. ಯಾಕೆ ಅಂದರೆ ನಾನು ಹೂರಣನ ಒರಳ್ಕಲ್ಲಲ್ಲಿ ರುಬ್ತಾ ಇರೋದ್ರಿಂದ ಟೈಮ್ ತುಂಬಾ ತೊಗೊಳುತ್ತೆ. ಆದ್ದರಿಂದ ಸ್ವಲ್ಪ ಈ ಥರ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಒರಳ್ಕಲ್ಲಲ್ಲಿ ರುಬ್ಬೋದಕ್ಕೆ ಅಂತ. ನೋಡಿ, ಈ ಥರ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಈ ಥರ ನೀರು ಹಾಕೊಳ್ದೆ ರುಬ್ಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ, ರೆಡಿ ಆಯಿತು. ಈ ಕಡೆ ನಾವು ಬೇಯೋದಕ್ಕೆ ಇಟ್ಟಿದ್ವಲ್ಲ ಕಡಲೆಬೇಳೆ, ಅದು ಕೂಡ ನೋಡಿ ಚೆನ್ನಾಗಿ ಬೆಂದಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಅದು ಅದನ್ನು ನೀಟಾಗಿ ಸ್ಟ್ರೇನ್ ಮಾಡಿ ಇಟ್ಕೋಬೇಕು. ಅದರಲ್ಲಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ನೋಡಿ, ಈ ಥರ ಒಂದು ಕೆಳಗಡೆ ಇದರಲ್ಲಿ ಸ್ಟ್ರೇನರಲ್ಲಿ ಸ್ಟ್ರೇನ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಹೂರಣನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ನೋಡಿ ಒರಳು ಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ. ಮೊದಲನೇದಾಗಿ ಕಡಲೆಬೇಳೆನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ರುಬ್ಕೋತಾ ಇದ್ದೀನಿ. ಸ್ವಲ್ಪ ಅದು ನುಣ್ಣಗಾಗೋವರೆಗೂ ರುಬ್ಬಿದ ನಂತರ ನಾವು ಕಾಯಿನ ಸ್ವಲ್ಪ ಹಾಗೇನೆ ಲೈಟಾಗಿ ಮಿಕ್ಸಿನಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೋಬೇಕಾಗುತ್ತೆ. ಇದು ಆವಾಗ ಅದನ್ನು ಕೂಡ ನಂತರ ಕಾಯು ಕೂಡ ಚೆನ್ನಾಗಿ ಸ್ವಲ್ಪ ಸವೆದ ನಂತರ ಆಮೇಲೆ ನೀವು ಬೆಲ್ಲನ ಸೇರಿಸ್ಕೋಬೇಕಾಗಿ ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಆ ಊರು ಆ ಹೂರಣಕ್ಕೆ ಅಂದರೆ ನಾವು ತೊಗೊಂಡಿರೋ ಕಾಳಿಗೆ ಆ ಕ್ವಾಂಟಿಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀವು ಬೆಲ್ಲನ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಈ ಥರ ರುಬ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಈ ಥರ ಒರಳ್ಕಲ್ಲಲ್ಲಿ ರುಬ್ಬಿ ಮಾಡೋದ್ರಿಂದ ಒಬ್ಬಟ್ಟು ಹೂರಣ ಚೆನ್ನಾಗಿ ಸವಿಯುತ್ತೆ, ಸ್ವಲ್ಪನೂ ತರ್ತರಿ ಇರಲ್ಲ. ಎಷ್ಟು ಚೆನ್ನಾಗಿ ಸವಿಯುತ್ತೆ ಅಷ್ಟು ಚೆನ್ನಾಗಿ ನಮಗೆ ಒಬ್ಬಟ್ಟು ಸಾಫ್ಟಾಗಿ ಬರ್ತವೆ. ಎಷ್ಟು ತೆಳ್ಳಗೆ ಬೇಕಾದರೂ ನಾವು ತಟ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡು ಹೂರಣನ ರೆಡಿ ಮಾಡಿ ಇಟ್ಕೋತೀನಿ. ನಂತರ ನಾನಿಲ್ಲಿ ಕಣಕ ಮಾಡೋದಕ್ಕೆ ಒಂದೂವರೆ ಬೌಲಷ್ಟು ಮೈದಾ ಹಿಟ್ಟನ್ನು ತಗೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಸೂಜಿ ರವನ ಹಾಕೋತಾ ಇದ್ದೀನಿ. ನೀವಿಲ್ಲಿ ಈ ಟೈಮ್ನಲ್ಲಿ ಒಂದು ಸ್ಪೂನಷ್ಟು ಅರಿಶಿನದ ಪೌಡರ್ನ ಹಾಕ್ಕೊಂಡು ಬರೀ ನೀರನ್ನ ಯೂಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಕಲಸಿಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಕ್ಲಿಪ್ಪಿಂಗು ಮಿಸ್ ಆಗಿಬಿಟ್ಟಿದೆ ನನಗೆ, ಅರಿಶಿನ ಪುಡಿ ಮತ್ತು ನೀರು ಹಾಕಿ ಕಲಸೋದು. ಆ ಥರ ನೀವು ಮೊದಲು ಕಲಸಿ ಒಂದು ಹತ್ತು ನಿಮಿಷ ನೆಂದ ನಂತರ ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸ್ವಲ್ಪ ಸ್ವಲ್ಪನೇ ನೀವು ಎಣ್ಣೆನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚೆನ್ನಾಗಿ ಅದನ್ನು ನಾದುತ್ತಾ ಹೋಗಬೇಕಾಗುತ್ತೆ. ಆ ಹೂ ಇದು ಕಣಕದ್ದು ಹಿಟ್ಟಿದೆಯಲ್ವ, ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಾ ಹೋಗುತ್ತೆ ಆಯಿಲ್ನ. ಅದು ಅಬ್ಸರ್ವ್ ಮಾಡ್ಕೊಳ್ಳೋವರೆಗೂ ನೀವು ನಾಲ್ಕರಿಂದ ಐದು ಸಲ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ಥರ ಚೆನ್ನಾಗಿ ನಾದಬೇಕಾಗುತ್ತೆ. ನೀವೆಷ್ಟು ಚೆನ್ನಾಗಿ ನಾದುತ್ತೀರಾ ಅಷ್ಟು ಚೆನ್ನಾಗಿ ಒಬ್ಬಟ್ಟುಗಳು ತುಂಬ ಸಾಫ್ಟಾಗಿ ಬರ್ತವೆ. ನೋಡಿ, ಮೊದಲು ನಾನು ಕಲಸಿಟ್ಟಾಗ ಯಾವ ರೀತಿಯಾಗಿತ್ತು ಈ ಹಿಟ್ಟು, ಇವಾಗ ನೋಡಿ ಎಷ್ಟು ಸಾಫ್ಟ್ ಮತ್ತು ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ಬಂದ್ರೇ ಅದು ಚೆನ್ನಾಗಿ ಬರೋದು ಒಬ್ಬಟ್ಟು. ನಂತರ ಅದನ್ನು ನಾನು ಇನ್ನೊಂದು ಬೌಲ್ಗೆ ಇಟ್ಟು ಅದ್ರ ತುಂಬ ಸ್ವಲ್ಪ ತುಂಬಷ್ಟು ಎಣ್ಣೆನ ಹಾಕ್ಬಿಟ್ಟು ಅದನ್ನು ನಾನು ಒನ್ ಅವರು ನೆನೆಯೋದಕ್ಕೆ ಬಿಡ್ತೀನಿ. ಒನ್ ಅವರ್ ಆದ ನಂತರ ನಾವು ಒಬ್ಬಟ್ಟನ್ನ ಲಟ್ಟಿಸ್ಕೋಬೋದು. ನೋಡಿ, ಇವಾಗ ಅದಕ್ಕೆ ನೆನೆಯಷ್ಟು ಎಣ್ಣೆನ ಹಾಕ್ಬಿಟ್ಟು ಮುಚ್ಚಳನ ಮುಚ್ಚಿ ಒನ್ ಅವರ್ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ನೋಡಿ, ಇವಾಗ ನಂತರ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಒಬ್ಬಟ್ಟನ್ನ ತಟ್ಕೋತಾ ಇದ್ದೀನಿ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಣ್ಕನ ತಗೊಂಡು ಈ ಥರ ಸ್ವಲ್ಪ ಅಗಲವಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೋಬೋದು, ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ನಂತರ ನಾವು ಹೂರಣ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಒಂದೊಂದು ಉಂಡೆಗಳಾಗಿ ಮಾಡಿಕೊಂಡು ನೀವು ಅದನ್ನು ನೀಟಾಗಿ ಅದ್ರ ಸುತ್ತ ಫಿಲ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪನೂ ಗ್ಯಾಪ್ ಇಲ್ಲದೆ ಇರೋ ಥರ ಹೂರಣ ಹೊರ್ಗಡೆ ಬರಬಾರ್ದು, ಆ ಥರ ನೀವು ಈ ಥರ ಫಿಲ್ ಮಾಡಿಕೊಂಡು ಅದನ್ನು ಮಧ್ಯದಲ್ಲಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಟ್ರಾನ್ಸ್ಪರೆಂಟ್ ಆಗಿರೋ ಅಂಥ ಕವರ್ ಇರುತ್ತೆ ನೋಡಿ, ಸ್ಯಾರಿ ಎಲ್ಲ ತೊಗೊಂಡಾಗ ಕವರ್ ಕೊಟ್ಟಿರ್ತಾರಲ್ಲ, ಅದ್ರ ಅದನ್ನಾದರೂ ನೀವು ಯೂಸ್ ಮಾಡ್ಕೋಬೋದು, ಇಲ್ಲ ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಕೋಬೋದು. ನೋಡಿ, ಅದನ್ನು ಮೇಲಿಟ್ಬಿಟ್ಟು ಆರಾಮಾಗಿ ನೀವು ಈ ಥರ ತಟ್ಕೊಳ್ತಾ ಹೋದರೆ ತಟ್ಕೊಳ್ತಾ ಹಿಂಗೆ ಕೈಯಲ್ಲೇ ಎಳ್ಕೊಂಡು ಹೋಗ್ಬೋದು. ನೀವು ಎಷ್ಟು ತೆಳುವಾಗಿ ಬ ಎಳೆದ್ರೂ ಕೂಡ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಒಂದು ಐರನ್ ತವ ತವನ ಕಾಯೋದಕ್ಕೆ ಇಟ್ಟಿದ್ದೆ. ಅದರ ನಂತರ ಅದಕ್ಕೆ ಎಣ್ಣೆನ ಹಾಕ್ಕೊಂಡು ನಾವು ಲಟ್ಟಿಸ್ಕೊಂಡಿರೋ ಅಂಥ ಒಬ್ಬಟ್ಟನ್ನ ಹಾಕಿ ಬೇಯಿಸಿದ್ರೆ ಸೂಪರ್ ಸಾಫ್ಟಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಮಗ್ಚಾಕ್ದಾಗ ನೋಡಿ ಎಷ್ಟು ಸಾಫ್ಟಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿತ್ತು. ನೀವು ಅಷ್ಟೇ ಹಬ್ಬಗಳ ಟೈಮಲ್ಲಿ ಈ ಥರ ಒಮ್ಮೆ ಟ್ರೈ ಮಾಡಿ ಕಡಲೆಬೇಳೆ ಕಡಲೆಬೇಳೆನೇ ಯೂಸ್ ಮಾಡಿಕೊಂಡು ಒಬ್ಬಟ್ಟನ್ನ ನೋಡಿ ಫೈನಲಾಗಿ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಹಾಲನ್ನ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಎಮ್ಮೆಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you for watching. Bye bye.